ನಮ್ಮ ಶಾಲೆಗಳಲ್ಲಿ ಅಂದರೆ ಸರ್ಕಾರಿ, ಖಾಸಗಿ, ಅನುದಾನಿತ ಎಲ್ಲ ಶಾಲೆಗಳಿಗೂ ಕೂಡ ನವಂಬರ್ ಡಿಸೆಂಬರ್ನಲ್ಲಿ ಡಿಸೆಂಬರ್ ಒಳಗಡೆ ಪ್ರವಾಸ ಮುಗಿಸ್ಬೇಕು ಅಂಥೇಳಿ ಇಪ್ಪತ್ತೆರಡನೇ ಇಸ್ವಿ, ಇಪ್ಪತ್ತ್ಮೂರನೇ ಇಸ್ವಿ, ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ಸ್ಪೆಷಲ್ ಗೈಡ್ಲೈನೇ ಇದೆ. ಹನ್ನೊಂದು ಕಂಡೀಷನ್ಸನ್ನು ಹಾಕೇನೆ ನಾವು ಪರ್ಮಿಷನನ್ನು ಕೊಡುವಂಥದ್ದು. ಅದರಲ್ಲಿ ಆ ಕಂಡೀಷನ್ಸಲ್ಲಿ ಒಂದು K S R T C ಅಥವಾ K S T D C approved ಬಸ್ಗಳನ್ನ ಮಾತ್ರ ಹೋಗಬೇಕು ಅಂಥೇಳಿ ಸ್ಪಷ್ಟವಾದ ನಿರ್ದೇಶನ ಇದೆ. ಈ ಪ್ರಕರಣದಲ್ಲಿ ಇವರು ನಮ್ಮ ಕಚೇರಿಯಿಂದಾಗಲಿ ನಮ್ಮ ಬಿ ಒ ಕಚೇರಿಯಿಂದಾಗಲಿ ಯಾವುದೇ ಮಾಹಿತಿಗಳನ್ನ ಸಲ್ಲಿಸಿರೋದಿಲ್ಲ ಮತ್ತು ಅನುಮತಿನೂ ಕೂಡ ಪಡ್ಕೊಂಡಿರೋದಿಲ್ಲ. ಈಗ ಇವತ್ತೇನೆ ನೆನ್ನೆ ಈ ಘಟನೆ ಆದ ತಕ್ಷಣವೇ ಬಹುತೇಕ ಜನ ಎಲ್ಲ ತೆಗೆದುಕೊಳ್ತಾ ಇದ್ದಾರೆ. ನಾವು ಎಲ್ಲ ನಮ್ಮ ಇರುವ ಎಲ್ಲ ಶಾಲೆಗಳಿಗೂ ಕೂಡ ಆ ಸುತ್ತೋಲೆಗಳನ್ನ ಕೊಟ್ಟು ನಾವು ದೃಢೀಕರಣ ಪಡ್ಕೊಂಡಿದ್ದೀವಿ. ಅವ್ರು ಪ್ರವಾಸ ಹೋಗ್ತಾರೋ ಬಿಡ್ತಾರೋ ಎಲ್ಲ ಪ್ರವಾಸದ ಮಾಹಿತಿಗಳು ನಮಗೆ ಲಭ್ಯ ಇದೆ ಅಂತಕ್ಕಂಥದ್ದನ್ನು ದೃಢೀಕರಣವನ್ನು ಪಡ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಂತಹ ಸಂದರ್ಭಗಳಲ್ಲಿ ಈಗಾಗಲೇ ನಾವು ಮುಖ್ಯ ಶಿಕ್ಷಕರ ಸಭೆಗಳು ಮತ್ತು ನಮ್ಮ ಗ್ರೂಪ್ಗಳಿದೆ ಕೆಲವು, ಆ ಗ್ರೂಪ್ಗಳ ಮುಖಾಂತರ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮಕ್ಕಳ ಸುರಕ್ಷತೆಗೆ ಮೊದಲ ಆದ್ಯತೆ ಕೊಡುವಂಥದ್ದು. ಇನ್ನು ಮುಂದಿನ ದಿವಸಗಳಲ್ಲಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇಂತಹ ಪ್ರಕರಣಗಳಾಗದೇ ಇರೋ ಹಾಗೆ ಬಹುತೇಕ ಎಲ್ಲರೂ ಕೂಡ ಅಧಿಕೃತವಾದಂತಹ ಏನು ಮಾರ್ಗಸೂಚಿ ಏನಿದೆ ಅದನ್ನು ಪಾಲಿಸೋದಕ್ಕೆ ನಾವು ಬದ್ಧರಾಗಿದ್ದೀವಿ.
ಸರ್, ಈಗ accident is accident.
ಹೌದು,
K S R T C ಬಸ್ಸಲ್ಲಿ ಹೋದರೂ ಆಗುತ್ತೆ, ಇದರಲ್ಲಿ ಹೋದರೂ ಆಗುತ್ತೆ.
ಎಸ್ ಎಸ್ ಹೌದು
ಆದರೆ ಯಾಕೆ K S R T C ಬಸ್ಸಲ್ಲೇ ಹೋಗಬೇಕು ಅಂತ ಹೇಳ್ತೀವಿ
ಸರ್. ಅದೇನಾಗ್ತದೆ, ಸೇಫ್ಟಿ ಮೆಜರ್ಸಿಂದ K S R T C ಅವ್ರು ಏನು ಮಾಡ್ತಾರೆ, ಪ್ರತಿ ಬಸ್ಗೆ ಹಂಡ್ರೆಡ್ ರುಪೀಸ್ ಅಡಿಷನಲ್ ಆಗಿ ತೊಗೊಳ್ತಾರೆ. ಅಡಿಷನಲ್ ಆಗಿ ತೊಗೊಂಡ್ರೆ ಇನ್ಶೂರೆನ್ಸ್ ಕ್ಲೈಮ್ ಆಗ್ತದೆ. ಈಗ ನಾವು K S R T C ಅವ್ರ ಜೊತೆ ಕೂಡ ಮಾತಾಡಿದ್ವಿ, ಮಾನ್ಯ ಶಾಸಕರು ಕೂಡ ಸೂಚನೆ ಕೊಟ್ಟರು. ಮಾತಾಡಿದಾಗ ಅವರು ಸ್ಥಳದಲ್ಲೇ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಅಂತೇಳಿ ಕೊಡುವಂಥದ್ದು. ಆಮೇಲೆ ಒಂಬತ್ತು ಲಕ್ಷದ ಎಪ್ಪತ್ತೈದು ಅಂದರೆ ಹತ್ತು ಲಕ್ಷ, ಅದನ್ನು ಮೈನಸ್ ಮಾಡಿ ಹತ್ತು ಲಕ್ಷವನ್ನು ಅಲ್ಲಿ ಕೊಡುವಂಥದ್ದು ಇರುತ್ತೆ. ಇನ್ನು ಉಳಿದಿದ್ದು ಕೋರ್ಟ್ ಕ್ಲೈಮ್ಸ್, ಕೋರ್ಟ್ ಏನು ಡೈರೆಕ್ಷನ್ ಕೊಡುತ್ತೆ ಆ ಥರ, ಯಾರ್ದು ತಪ್ಪು, ಏನು ಏನು ಅವ್ರಿಗೇನು, ಆ ಮಗುನ ವಯಸ್ಸೇನು, ಅವರು ಏನು ಉದ್ಯೋಗ, ಈ ಥರದ್ದೆಲ್ಲ ಲೆಕ್ಕ ಹಾಕಿ ಕೋರ್ಟ್ ಏನು ಹೇಳುತ್ತೆ ಆ ಪ್ರಕಾರ ಕೊಡ್ತೀವಿ. ಗರಿಷ್ಠ ಹತ್ತು ಲಕ್ಷ ಕೊಡ್ತೀವಿ ಅಂತಕ್ಕಂಥದ್ದು ಇದು. ಯಾಕೆಂದರೆ ಚ ಸೇಫ್ಟಿ ದೃಷ್ಟಿಯಿಂದ ಈಗ ನಮ್ಗೆ ಏನಾಗ್ತದೆ, ಖಾಸಗಿ ಬಸ್ ಅವರ ಡಾಕ್ಯುಮೆಂಟ್ಗಳನ್ನ ನಾವು ವೆರಿಫೈಯಿಂಗ್ ಅಥಾರಿಟಿ ಆಗಿರೋದಿಲ್ಲ, ಆರ್ ಟಿ ಒ ಅದನ್ನು ಕೊಡುವಂಥದ್ದು. ಅವ್ರು ನಮಗೆ ನಾವು ಎಲ್ಲ ಸಂದರ್ಭದಲ್ಲೂ ಕೂಡ ಶಾಲೆಯವರು ಆರ್ ಟಿ ಒ ಗೊತ್ತಿರೋದಿಲ್ಲ, ಅವ್ರಿಗೆ ಬಸ್ ಅಂದರೆ ಓನರ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಆ ಪ್ರಕರಣಗಳಾಗದೇ ಇರಲಿ ಅಂತ ಹೇಳ್ಬಿಟ್ಟು K S T D C ಅಥವಾ K S R T C ಇಲ್ಲೇ ಹೋಗಿ ಅಂತೇಳಿ ನಮ್ಮ ಆಯುಕ್ತರ ಸುತ್ತೋಲೆನೇ ಇದೆ.
ಸರ್? ಇವಾಗ ಏನು ಅದರ ಗೈಡ್ಲೈನ್ ಫಾಲೋ ಮಾಡಿಲ್ಲ, ಅದಕ್ಕೋಸ್ಕರ ಶಾಲೆ ಆಡಳಿತ ಮಂಡಳಿ ಮೇಲೆ ಏನಾದ್ರು ಕ್ರಮ ತಗೊಳ್ತೀರಾ?
ಹಾಂ, ನಾವೀಗ ಕ್ರಮ ಮಾಡ್ತೀವಿ. ನಿಯಮ ಏನಿದೆ, ಇವರಿಗೆ ಮೊದಲು ಅನುಮತಿ ತಗೊಂಡಿದ್ರೆ ಇಲ್ವಾ ಅಂತ ಹೇಳ್ಬಿಟ್ಟು ನೋಟಿಸ್ ಜಾರಿ ಮಾಡಿ, ಇದು ಆಡಳಿತ ಮಂಡಳಿ ಆಗಿರೋದ್ರಿಂದ ನೇರ ನಾವು ಕ್ರಮ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ಯಾರು ಇದರ ರೂವಾರಿಗಳು ಯಾರಿದ್ದಾರೆ, ಪ್ರವಾಸವನ್ನು ಆಯೋಜನೆ ಮಾಡಿರ್ತಕ್ಕಂಥವ್ರು, ಅವ್ರ ಮೇಲೆ ಶಿಸ್ತು ಕ್ರಮ ಮಾಡಿ ನಮಗೆ ವರದಿ ಕೊಡಿ ಅಂತೇಳಿ ಆಡಳಿತ ಮಂಡಳಿಗೆ ಕೊಡ್ತಾ ಇದ್ದೀವಿ.
ಸರ್, ಈಗ ಆಡಳಿತ ಮಂಡಳಿಯವ್ರು ಏನು ಒಪ್ಕೊಂಡ್ರು ಸರ್?
ಆಡಳಿತ ಮಂಡಳಿಯವರು ನಮ್ಮ ಸಮ್ಮುಖದಲ್ಲಿ ಮಾನ್ಯ ಶಾಸಕರೆಲ್ಲ ತೀರ್ಮಾನ ಮಾಡಿ ಅವರು ಒಂದು ಐವತ್ತು ಲಕ್ಷ ರೂಪಾಯಿವರೆಗೆ ಪೋಷಕರು ಬೇಡಿಕೆಯನ್ನು ಇಟ್ಟರು.
ಕೊನೆಯಲ್ಲಿ ನಮ್ಮ ಇಬ್ಬರು ಕೃಷ್ಣರಾಜ ಮತ್ತು ಚಾಮರಾಜ ಕ್ಷೇತ್ರದ ಶಾಸಕರ ಮಧ್ಯಸ್ಥತೆ ಮತ್ತು ಸ್ಥಳೀಯ ಮುಖಂಡರುಗಳ ಮಧ್ಯಸ್ಥತೆಯಲ್ಲಿ ಶಾಲೆಗೂ ಕೂಡ ಇದು ಆಕ್ಸಿಡೆಂಟು, ತಾವೇ ಹೇಳಿದಾಗೆ ಆಕ್ಸಿಡೆಂಟ್ ಆಗೋಗಿದೆ. ಆದರೆ ಅವರು ಕೂಡ ಬಡತನದಲ್ಲಿ ಇದ್ದಾರೆ. ಒಂದು ಒಂದು ಸೆಟ್ಲ್ಮೆಂಟ್ ಮಾಡಿ ಅಂತ ಹೇಳಿ ಬಂದಾಗ ಅವರು ಮೂವತ್ತು ಲಕ್ಷ ರೂಪಾಯಿನ ಕೊಡೋದಕ್ಕೆ ಆಡಳಿತ ಮಂಡಳಿಯವರು ಒಪ್ಕೊಂಡಿದ್ದಾರೆ. ಇವತ್ತೇ ಕೊಡಬೇಕು ಅಂತ ಹೇಳಿ ಅದು ತೀರ್ಮಾನವನ್ನು ಕೂಡ ಮಾಡಿದ್ದಾರೆ. ಉಳಿದಂತೆ ನಮ್ಮ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ ಶಾಸಕರು ಅವರು ಬಡತನದಲ್ಲಿರೋದ್ರಿಂದ ಒಂದು ಆಶ್ರಯ ಸೈಟನ್ನು ಕೂಡ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳಿದ್ದಾರೆ.
ಸರ್, ಸುತ್ತೋಲೆ ಪಾಲಿಸ್ಬೇಕು ಅಂತ ತಾವು ಸ್ಪೆಷಲ್ ಡ್ರೈವ್ ಆಗಲಿ ಪ್ರತಿ ವರ್ಷ ಈ ಥರ ಏನೂ ಮಾಡಲ್ಲ.
ಸರ್, ಇದೇನಾಗುತ್ತೆ, ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇದಕ್ಕೆ ಏಕೆಂದರೆ ಶೈಕ್ಷಣಿಕ ವಿಚಾರಗಳನ್ನ ನಾವು ಡ್ರೈವ್ ಥರ ಮಾಡ್ತೀವಿ. ದಾಖಲಾತಿ ಆಂದೋಲನ ಇರ್ಬೋದು, ಕಲಿಕಾ ಆಂದೋಲನಗಳಿರ್ಬೋದು, ಅಂಥದ್ದಕ್ಕೆ ಮತ್ತು ಬಾಲಕಾರ್ಮಿಕರು ಇದಿರ್ಬೋದು, ಅದನ್ನೆಲ್ಲ ಆಂದೋಲನ ಥರ ಮಾಡ್ತೀವಿ. ಇದು ಥ್ರೂ ಸರ್ಕ್ಯುಲರೇ ಅರ್ಥ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಇದು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ವಿದ್ಯಾರ್ಥಿಗಳಿಗೂ ಇಲ್ಲ. ಇದು ಆ ಶಾಲೆಯಲ್ಲಿ ಬರುವಂಥ ವಿದ್ಯಾರ್ಥಿಗಳನ್ನು ಒಂದು ಶೈಕ್ಷಣಿಕ ಉದ್ದೇಶಕ್ಕೆ ಕರ್ಕೊಂಡು ಹೋಗುವಂಥದ್ದು. ಇದು ಕಂಪಲ್ಸರಿ ಕೂಡ ಇಲ್ಲ. ಕಂಪಲ್ಸರಿ ಇಲ್ಲದೆ ಇರೋದ್ರಿಂದ ಡ್ರೈವ್ ಥರ ನಾವು ಮಾಡೋದಿಲ್ಲ. ಬಟ್ ಎಲ್ಲ ಮೀಟಿಂಗ್ಗಳಲ್ಲೂ ಕೂಡ ಮುಖ್ಯ ಶಿಕ್ಷಕರ ಸಭೆಯಲ್ಲಿ ನಾವು ಅದನ್ನು ಇನ್ಸಿಸ್ಟ್ ಮಾಡ್ತೀವಿ, ಯಾವುದೇ ಬಲವಂತಗಳಾಗಬಾರ್ದು. ಮತ್ತು ಪ್ರವಾಸ ಒಂದು ಭಾಗ, ಮಕ್ಕಳ ಕಲಿಕೆಯಲ್ಲಿ ಅದೊಂದು ಭಾಗ ಆಗಿರುತ್ತೆ. ಇದು ಇಂಥವು ಆಕಸ್ಮಿಕವಾಗಿ ಆಗಿರುವಂಥದ್ದು. ಇದ್ರ ಬಗ್ಗೆ ಇನ್ಮೇಲೆ ಎಲ್ಲ ಮುಖ್ಯ ಶಿಕ್ಷಕರು, ತರಗತಿ ಶಿಕ್ಷಕರು ವಿಶೇಷವಾಗಿ ಕಾಳಜಿಯನ್ನು ವಹಿಸಲಿ ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಕ್ರಮ ತಗೊಳ್ತಾ ಇದ್ದೀವಿ.
ಈ ನಿಯಮ ಪಾಲಿಸದೇ ಇದ್ರೆ ಅವ್ರನ್ನೇ ಹೊಣೆ ಮಾಡ್ತೀರಾ?
ಹಾಂ, ಹೌದು ಹೌದು, ನಿಯಮ ಯಾರು ಪಾಲಿಸಿರೋದಿಲ್ಲ. ಅದೇನು ಪ್ರೊಸೀಜರ್ಸ್ ಏನಿದೆ ಅದ್ರ ಪ್ರಕಾರ ನಾವು ಫಾಲೋ ಮಾಡ್ತೀವಿ, ಆಡಳಿತ ಮಂಡಳಿಗೆ ಕೊಡ್ತೀವಿ.
Thank you.
Nandini, Bharat news T V, Mysuru.